ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪುತ್ರದ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮಗೆ 5ನೇ ತಾರೀಕು, ಆಗಸ್ಟ್ 5ನೇ ತಾರೀಕು 5/8/2025 ಮಂಗಳವಾರ ಬಂದಿರತಕ್ಕಂತಹ ಪುತ್ರದ ಏಕಾದಶಿಯ ಒಂದು ವ್ರತಕಥೆ ಏನು, ವಿಶೇಷತೆ ಏನು, ಯಾರೆಲ್ಲ ಈ ಒಂದು ekadashi ವ್ರತವನ್ನು ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ವ್ರತಕಥೆ ಅಂತೂ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಪ್ರತಿಯೊಬ್ಬರು ಕೂಡ ಕೇಳಿ, ಮತ್ತೊಬ್ಬರಿಗೆ ನೀವು ಕೂಡ ಹೇಳಿ. ಯಾಕಂತ ಅಂದರೆ ಈ ಒಂದು ವ್ರತಕಥೆನ ನೀವು ಕೇಳೋದಾಗಿರ್ಬೋದು, ಮತ್ತೊಬ್ಬರಿಗೆ ನೀವು ಕೂಡ ತಿಳಿಸುವಂಥ ಪ್ರಯತ್ನವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಮಹಾವಿಷ್ಣು ದೇವರ ಸಂಪೂರ್ಣವಾದಂಥ ಅನುಗ್ರಹ ಕೂಡ ನಿಮಗೆ ಸಿಗುವಂಥದ್ದಾಗುತ್ತೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ನಾನು ಕೂಡ ಒಂದು ಏಕಾದಶಿಯ ವ್ರತಕಥೆನ ನಿಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳಿ, ನೀವು ಮತ್ತೊಬ್ಬರಿಗೆ ಹೇಳಿ. ನೋಡಿ, ಈ ಒಂದು ekadashi ಮೊದಲನೇದಾಗಿರುವಂಥದ್ದು 5/8/2025 ಮಂಗಳವಾರ. ನಮಗೆ ದ್ವಾದಶಿ ಇರುವಂಥದ್ದು 6/8/2025 ಬುಧವಾರ, ಸರಿನಾ? ಈ ಒಂದು ಈ ಏಕಾದಶಿಯ ವ್ರತಕಥೆ ಏನಿದೆ ಅಂತ ಅಂದರೆ, ತುಂಬ ವರ್ಷಗಳ ಹಿಂದೆ ಭದ್ರಾವತಿ ಎಂಬ ನಗರದಲ್ಲಿ ಒಬ್ಬ ರಾಜ ಇರ್ತಾನೆ. ಸುಕೇತುಮನ್ ಅನ್ನುವಂಥ ಒಬ್ಬ ರಾಜ ಇರ್ತಾನೆ. ಅವನಿಗೆ ಶೈವ್ಯ ಅನ್ನುವಂಥ ಒಬ್ಬಳು ಹೆಂಡತಿ ಕೂಡ ಇರ್ತಾಳೆ. ಈ ದಂಪತಿಗಳು ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ. ಎಷ್ಟು ಚೆನ್ನಾಗಂತ ಅಂದರೆ ಅವರಿಗೆ ಎಲ್ಲ ರೀತಿಯ ದೇವರು ಎಲ್ಲ ರೀತಿಯಿಂದಲೂ ಕೂಡ ತುಂಬ ಚೆನ್ನಾಗಿಟ್ಟಿರ್ತಾನೆ. ಆದರೆ ಮಕ್ಕಳಾಗಿರಲ್ಲ. ಅಂದರೆ ಇಲ್ಲಿ ದೇವರು ಏನೋ ಒಂದು ಕೊರತೆ ಇಟ್ಟಿರ್ತಾನೆ. ನೋಡಿ, ಕೆಲವರು ಅಂತ ಇರ್ತಾರೆ, ಎಲ್ಲ ಚೆನ್ನಾಗಿದ್ರೆ ಹೇಗೆ, ಏನೋ ಒಂದು ಕಮ್ಮಿ ಇಟ್ಟೇ ಇಟ್ಟಿರ್ತಾನೆ ದೇವರು ಅಂತ ಅಂತ ಇರ್ತಾರೆ ಕೆಲವರು. ಅದೇ ರೀತಿ ಈ ರಾಜ ಇರ್ತಾನಲ್ಲ, ಈ ರಾಜರಾಣಿ ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಇವರು ಎಲ್ಲ ರೀತಿಯ ಒಂದು ಸುಖಶಾಂತಿ ಜೀವನ ಎಲ್ಲವನ್ನೂ ಕೂಡ ನೋಡಿರ್ತಾರೆ. ಆದರೆ ಮಕ್ಕಳಿಲ್ಲ ಅನ್ನುವಂಥ ಕೊರಗು ಇದೆ ಅಲ್ಲ, ದಿನೇ ದಿನೇ ಆ ರಾಜ ಮತ್ತು ಅವರ ಹೆಂಡತಿಗೆ ಅಂದರೆ ದಂಪತಿಗಳಿಗೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈ ನೋವಿಂದ ಎಷ್ಟು ಅವರು ಹಿಂಸೆ ಪಡ್ತಾರಂತ ಅಂದರೆ, ಈ ಹೊರಗಡೆ ಅಂದರೆ ರಾಜ ಅಂದರೆ ರಾಜನಿಗೆ ನೇರವಾಗಿ ಯಾರು ಕೂಡ ಮಾತಾಡಲ್ಲ, ಹಿಂದ್ಗಡೆ ಮಾತಾಡ್ತಾ ಇರ್ತಾರೆ. ಅದು ಇವ್ರ ಕಿವಿಗೆ ಬೀಳ್ತಾ ಇರುತ್ತೆ. ಅಂದರೆ ಏನಿದ್ರೆ ಏನು ಬಿಡು, ಇವ್ರಿಗೆ ಮಕ್ಕಳೇ ಆಗಿಲ್ಲ, ಏನಿದ್ರೆ ಏನು, ಎಷ್ಟೋ ದೊಡ್ಡ ಬಂಗ್ಲೆ ಇದ್ರೆ ಏನು ಇವ್ರಿಗೆ ಮಕ್ಕಳೇ ಆಗಿಲ್ವಲ್ಲ ಅಂತ ಬೇರೆಯವ್ರು ಮಾತಾಡೋದನ್ನ ರಾಜ ಮತ್ತು ರಾಣಿ ಎಷ್ಟೋ ಸಲ ಕೇಳಿಸ್ಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ಹೀಗೆ ಒಂದು ದಿನ ಅವ್ರ ಮನೇಲಿ ಕೆಲಸ ಮಾಡೋರು ಕೂಡ ತುಂಬಾ ಇದೇ ಥರ ಮಾತಾಡಿದಾಗ ರಾಣಿ ಕೂಡ ತುಂಬಾ ಕಣ್ಣೀರಾಗ್ತಾ ಇರ್ತಾಳೆ. ರಾಜ ಬಂದು ಕೇಳ್ತಾನೆ, ಏನಾಯಿತು ಅಂತ ಕೇಳಿದಾಗ ರಾಣಿ ಹೇಳ್ತಾಳೆ, ಇದೇ ಥರ ಮಾತುಗಳನ್ನ ತುಂಬ ಕೇಳ್ತಾ ಇದ್ದೀನಿ ಅಂತ. ಈಗ ನೀವು ಕೂಡ ತುಂಬ ಜನಗಳು ನೋಡಿರ್ತೀರ, ಮಕ್ಕಳಾಗಿಲ್ಲ ಅಂತ ಅಂದರೆ ಆ ಗಂಡನ್ನ ನೋಡೋ ರೀತಿನೇ ಬೇರೆ ಇರುತ್ತೆ, ಆ ಹೆಣ್ಣನ್ನ ನೋಡುವ ರೀತಿನೇ ಬೇರೆ ಇರುತ್ತೆ ಜನಗಳದ್ದು. ಜನಗಳದ್ದು ಬಿಟ್ಬಿಡಿ, ಮನೇಲೇ ನೋಡ್ತಾ ಇರ್ತಾರೆ ಮಕ್ಕಳಾಗಿಲ್ಲ ಅಂತ ಅಂದರೆ. ನೋಡು, ಮಕ್ಕಳಾಗಿಲ್ಲ, ಇಷ್ಟು ವರ್ಷ ಆಯಿತು ಮದುವೆ ಆಗಿ, ಇಷ್ಟು ದಿನಗಳಾಯಿತು ಮಕ್ಕಳಾಗಿಲ್ಲ ಅಂತ ಬೇರೆ ರೀತಿನೇ ನೋಡೋಕೆ ಶುರು ಮಾಡ್ತಾರೆ. ಈ ರೀತಿ ಅವ್ರಿಗೆ ಏನಾಗುತ್ತಂದರೆ, ಪ್ರತಿಯೊಬ್ಬರೂ ಕೂಡ ಅವರ ಸಂಬಂಧಿಕರಾಗಿರಬಹುದು, ಹೊರಗಿನವರಾಗಿರ್ಬೋದು, ಮಕ್ಕಳಾಗಿಲ್ಲ ಅಂತ ರಾಜ ರಾಣಿನ ತುಂಬ ಜನಗಳು ಮುಂದೆ ಮಾತಾಡಿಲ್ಲ ಅಂದರೂ ಕೂಡ ಹಿಂದೆ ಮಾತಾಡಿ ಅವ್ರಿಗೆ ಏನಿದೆ ಅಂತ ಅಂದರೆ ತುಂಬ ನೋವನ್ನ ಕೊಡ್ತಾ ಇರ್ತಾರೆ. ಇದರಿಂದ ರಾಜರಾಣಿ ಏನು ಮಾಡ್ತಾರೆ ಅಂದರೆ ತುಂಬಾ ನೋವಿಗೊಳಗಾಗ್ತಾರೆ. ನೋವಿಗೊಳಗಾಗಿ ಒಂದು ದಿನ ಏನು ಮಾಡ್ತಾರೆ ಅಂದರೆ ತುಂಬಾ ರಾತ್ರಿ ಎಲ್ಲ ಕಣ್ಣೀರು ಹಾಕಿ ಯೋಚನೆ ಮಾಡ್ತಾರೆ. ಒಂದು ನಿರ್ಧಾರಕ್ಕೆ ಬರ್ತಾರೆ, ಬೇಡ ಇಂಥ ಮಾತುಗಳನ್ನ ಕೇಳಿ ನಾವು ಬದುಕೋಕೆ ಇಷ್ಟ ಇಲ್ಲ, ನಮಗೆ ಮಕ್ಕಳಾಗ್ತಾ ಇಲ್ಲ, ಇಷ್ಟು ವರ್ಷ ಆಯಿತು ಮದುವೆ ಆಗಿ, ಆದರೆ ಎಲ್ಲ ರೀತಿಯಿಂದಲೂ ಕೂಡ ಚೆನ್ನಾಗಿದ್ದೀವಿ, ಆದರೆ ಮಕ್ಕಳಾಗಿಲ್ಲ ಅನ್ನುವಂಥ ಕೊರಗು ಈ ಜನಗಳು ಮಾತಾಡೋದನ್ನು ಕೇಳೋಕು ನಮ್ಗೆ ಆಗ್ತಾ ಇಲ್ಲ, ನಾವಿನ್ನು ಬದುಕೋದು ಬೇಡ ಅಂತ ನಿರ್ಧಾರ ಮಾಡಿಬಿಡ್ತಾರೆ. ಯಾಕಂದರೆ ಕೆಲವೊಂದು ಸಲ ಜನಗಳ ಮಾತು ಹಂಗಿರುತ್ತೆ, ಅಷ್ಟು ನೋವಿಗೆ ಒಳಗಾಗ್ಬಿಡ್ತಾರೆ ಇಬ್ಬರು. ಏನು ಮಾಡ್ತಾರೆ, ರಾತ್ರಿನೇ ನಿರ್ಧಾರ ಮಾಡ್ತಾರೆ, ಬೇಡ ನಾವು ಎಲ್ಲಾದರೂ ದೂರ ಹೋಗಿ ಏನಾದರೂ ಮಾಡ್ಕೊಂಬಿಡೋಣ, ಯಾವುದಾದ್ರೂ ಒಂದು ಕಾಡಲ್ಲಿ ಹೋಗಿ ಏನಾದರೂ ಮಾಡ್ಕೊಂಬಿಡೋಣ ನಾವು, ಸಾಕು ಇವ್ರ ಮಾತುಗಳನ್ನ ಕೇಳೋಕ್ಕಾಗಲ್ಲ ನಮಗೆ ಅಂತ ನಿರ್ಧಾರ ಮಾಡಿ ಬೆಳಗ್ಗೆ ಏನು ಮಾಡ್ತಾರೆ ಅಂದರೆ ಬೇಗ ಎದ್ದು ಮಂತ್ರಿಗೆ ಕರೀತಾರೆ. ಮಂತ್ರಿಗೆ ಕರೆದು ಮಂತ್ರಿಗೆ ಏನು ಹೇಳ್ತಾರಂತ ಅಂದರೆ, ಇಲ್ಲ ನಾವು ಇಲ್ಲೇ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ, ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಬೇಕಾಗಿದೆ, ನಾವು ಹಿಂಗೆ ತಿರ್ಗಾಡ್ಕೊಂಡ್ ಬರ್ತೀವಿ, ನಮಗೆ ಅಂದರೆ ಕುದುರೆ ಸವಾರಿ ಎಲ್ಲ ಹೋಗ್ತಾ ಇದ್ರಲ್ಲ ಅವಾಗ, ಏನು ಬೇಡ ನಾವು ಕಾಲ್ನಡಿಗೆಲೇ ಹೋಗ್ತೀವಿ, ಆದರೆ ಯಾರೂ ಬರೋದು ಬೇಡ, ನಾನು ನನ್ನ ಹೆಂಡತಿ ಅಷ್ಟೇ ಹೋಗ್ತೀವಿ, ರಾಣಿ ಮತ್ತು ನಾನು ಮಾತ್ರ ಹೋಗ್ತೀನಿ ಅಂತ ರಾಜ ಮಂತ್ರಿಗೆ ಹೇಳಿ ಮಂತ್ರಿಗೆ ಎಲ್ಲವನ್ನೂ ಕೂಡ ಒಪ್ಪಿಸ್ತಾನೆ. ಅವ್ರು ಹೋಗ್ಬೇಕಾದ್ರೆ ಯಾವ ರೀತಿ ಹೋಗ್ತಾರೆ ಗೊತ್ತಾ? ಪೂರ್ತಿ ಸಾಧಾರಣ ವ್ಯಕ್ತಿಗಳ ಥರ. ಅಂದರೆ ಈಗ ರಾಜ ನಡ್ಕೊಂಡು ಹೋಗ್ತಾ ಇದ್ದಾನಂದರೆ ಕರಿಯೋರು ಇರ್ತಾರೆ, ಮಾತಾಡೋರು ಇರ್ತಾರೆ, ಅಥವಾ ರಾಜ ಹೋಗ್ತಾ ಇದ್ದಾನಂದ್ರೆ ನೋಡೋರು ಇರ್ತಾರೆ. ಇವ್ರೇನು ಮಾಡ್ತಾರೆ ಅಂದರೆ ಎಲ್ಲ ಒಡವೆ ಎಲ್ಲವನ್ನೂ ಕೂಡ ಅಲ್ಲೇ ಇಟ್ಬಿಟ್ಟು ಸಾಧಾರಣರಾಗಿ ಸೇವಕರಾಗಿ ಸುಮ್ಮನೆ ನಾರ್ಮಲ್ ಬಟ್ಟೆಗಳನ್ನ ಹಾಕೊಂಡು ನಡ್ಕೊಂಡು ಹೋಗ್ಬಿಡ್ತಾರೆ. ಬೆಳಗ್ಗೆ ಬೇಗ ಎದ್ದು 6 ಗಂಟೆ ಅನ್ನೋಷ್ಟೊತ್ತಿಗೆ ಮನೆ ಬಿಟ್ಟಿರ್ತಾರಂತ ಅನ್ಕೊಳ್ಳಿ. ಅರಮನೆನ, ದೊಡ್ಡ ಅರಮನೆನ ಬಿಟ್ಟು ಅವರು ಕಾಲ್ನಡಿಗೆ ಹಂಗೆ ಹೋಗ್ತಾ ಇರ್ತಾರೆ. ಏನಾದರೂ ಮಾಡ್ಕೋಬೇಕನ್ನುವಂಥ ದುಃಖ ಒಳಗಾಗ್ಬಿಟ್ಟಿರುತ್ತೆ, ದುಃಖಕ್ಕೆ ಈಡಾಗಿರ್ತಾರೆ ಅವರಿಬ್ಬರು ಕೂಡ. ಏನು ಮಾಡ್ತಾರಂತ ಅಂದರೆ ಹಂಗೆ ಕಾಡಲ್ಲಿ ಹೋಗ್ತಾರೆ. ಹೋಗ್ಬೇಕಾದ್ರೆ ರಾಜನಿಗೆ ಎಲ್ಲೋ ಒಂದು ಕಡೆ ಅನಿಸುತ್ತೆ, ಅಲ್ಲ ನಾನು ರಾಜ ಆಗಿ ಈ ಥರ ಏನಾರ ಮಾಡ್ಕೊಂಬಿಟ್ರೆ ನನ್ನನ್ನು ನಂಬ್ಕೊಂಡು ಎಷ್ಟೋ ಜನ ಇದ್ದಾರೆ, ಒಂದು 4 ಜನ ನಮ್ಮ ಬಗ್ಗೆ ಏನೋ ಮಾತಾಡ್ತಾ ಇರ್ಬೋದು, ಆದರೆ ನನ್ನನ್ನು ನಂಬ್ಕೊಂಡು ಎಷ್ಟೋ ಜನ ಇದ್ದಾರೆ. ಅಂದರೆ ರಾಜ ತುಂಬ ಒಳ್ಳೆಯವನಾಗಿರ್ತಾನೆ, ಬಡವರಿಗೆಲ್ಲ ಒಂದು ರೀತಿ ಸಹಾಯ ಮಾಡುವಂಥವನಾಗಿರ್ತಾನೆ, ಮನಸ್ಸಿಂದ ತುಂಬ ಇಬ್ಬರು ಕೂಡ ಅವ್ರ ದಂಪತಿಗಳು ಇಬ್ಬರು ಕೂಡ ಒಳ್ಳೆಯವರಾಗಿರ್ತಾರೆ. ಹೀಗಾಗಿ ರಾಜ ಏನು ಮಾಡ್ತಾನೆ, ನಾನೇ ಹೇಡಿ ಆಗ್ಬಿಟ್ರೆ ಜನಗಳ ಮಾತಿಗೆ ಈ ಥರ ಮಾಡ್ಕೊಂಡ್ಬಿಟ್ರೆ ಹೆಂಗೆ, ಇದಕ್ಕೇನು ಪರಿಹಾರ ಅನ್ನೋದೇ ಇಲ್ವಾ ದೇವ್ರೆ ಅಂತ ರಾಜ ಏನು ಮಾಡ್ತಾನಂದರೆ ಕಣ್ಣೀರು ಹಾಕೊಂಡು ದೇವ್ರೆ ಏನಾರು ಒಂದು ದಾರಿ ತೋರಿಸು ಅಂತ ಆ ರಾಜ ಏನು ಮಾಡ್ತಾನಂತ, ಆ ರಾಜ ಏನು ಮಾಡ್ತಾನಂತೆ ಕಣ್ಣೀರು ಹಾಕೊಂಡು ದೇವ್ರೆ ಏನಾದರೂ ಒಂದು ದಾರಿ ತೋರಿಸು ಅಂತ ದೇವ್ರ ಹತ್ರ ಕೇಳ್ಕೊತಾನೆ. ಕೇಳ್ಕೊಂಡಾಗ ಅವ ಹೆಂಡ್ತಿ ಇಬ್ಬರು ಕೂಡ ಅಳೋಕೆ ಶುರು ಮಾಡ್ತಾರೆ. ಇನ್ನೇನು ಜೀವನನೇ ಮುಗಿತೈತೆ, ಏಡಿಗಳಾಗೋಕೆ ಇಷ್ಟ ಇಲ್ಲ, ಈ ಕಡೆ ಜನಗಳ ಮಾತುಗಳನ್ನ ಕೇಳಿದರೆ ಬದುಕೋಕೆ ಇಷ್ಟ ಇಲ್ಲ, ಹಿಂಗಾಗ್ಬಿಟ್ಟಿದೆ. ಈಗ ಹೇಡಿ ಆಗೋಕ್ಕೂ ಇಷ್ಟ ಇಲ್ಲ, ಈ ಕಡೆ ಬದುಕೋಕ್ಕೂ ಜನಗಳು ಬಿಡ್ತಾ ಇಲ್ಲ. ಹಿಂಗಾದಾಗ ಏನಾಗುತ್ತೆ, ಈ ಕಡೆ ಮಕ್ಕಳು ಆಗ್ತಾ ಇಲ್ಲ ಅಂತ ಯಾರೇನಾದರೂ ಅನ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳೋಣ ಅಂತ ಒಂದು ಸೈಡ್ ಅನ್ನಿಸ್ತಾ ಇರುತ್ತೆ. ಆ ಸಮಯದಲ್ಲಿ ಆ ರಾಜ ರಾಣಿಗೆ ಏನು ಕೇಳುತ್ತೆ ಅಂದರೆ, ಕಾಡಲ್ಲಿ ಏನೋ ಒಂದು ರೀತಿ ಮಂತ್ರಗಳ ಪಠನೆ ಆಗಿರ್ಬೋದು, ಒಂದು ಗಂಟೆ ಸೌಂಡ್ ಆಗಿರ್ಬೋದು, ಏನೋ ಹತ್ರದಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೇನಪ್ಪ, ಕಾಡಲ್ಲಿ ಹೋಗ್ತಾ ಇರಬೇಕಾದ್ರೆ ಹತ್ರದಲ್ಲಿ ಯಾವುದೋ ಒಂದು ದೇವಸ್ಥಾನ ಐತೇನೋ ಅನ್ನೋ ರೀತಿ ಅವರಿಗೆ ಒಂದು ಶಬ್ದ ಬರುತ್ತೆ. ಸುಮಾರು ದೂರ ಬಂದ್ಬಿಟ್ಟಿರ್ತಾರೆ ಅವರು.
ಈ ರಾಜ ಎಲ್ಲ ಕಡೆ ಓಡಾಡಿರ್ತಾನೆ, ಆದರೆ ಕಾಡಲ್ಲಿ ಅವನಿಗೆ ಏನಂತ ಅಂದರೆ ಗೊತ್ತಿಲ್ಲದೆ ಇರೋ ಈ ಕಡೆ ಹೋಗ್ಬೇಕು ನಾನು, ಯಾಕಂದ್ರೆ ಜನಗಳು ಗುರುತು ಹಿಡಿತಾರೆ ಅಂದ್ಬಿಟ್ಟು ಅವನು ಓಡಾಡದೆ ಇರೋ ಕಾಡಿಗೆ ಹೋಗ್ತಾನೆ. ಹೋದಾಗ ಅವನಿಗೇನಿದೆ, ಎಲ್ಲೋ ಒಂದು ಕಡೆ ಗಂಟೆ ಸೌಂಡ್ ಕೇಳಿಸುತ್ತೆ. ಗಂಟೆ ಸೌಂಡು, ಏನೋ ಒಂದು ಮಂತ್ರಗಳ ಪಠನೆ ಎಲ್ಲ ಕೂಡ ಕೇಳಿಸಿ ಏನಾಗುತ್ತೆ, ರಾಣಿಗೆ ಹೇಳ್ತಾನೆ, ಏನೋ ಸೌಂಡ್ ಕೇಳಿಸ್ತಾ ಇದೆಯಲ್ಲ ಅಂತಾನೆ. ಆ ರಾಣಿ ಹೌದು ಏನೋ ಕೇಳಿಸ್ತಾ ಇದೆ, ಬಾ ನೋಡೋಣ ಅಂತ ಹೋಗ್ತಾರೆ. ಅಲ್ಲಿ ಹೋದಾಗ ಇಬ್ರು ಗಂಡ ಹೆಂಡತಿ ದಂಪತಿಗಳು ಕೂತಿರ್ತಾರೆ, ಒಬ್ರು ಋಷಿಮುನಿಗಳು ಇರ್ತಾರೆ. ಆ ಋಷಿಮುನಿಗಳು ಪೂಜೆ ನಡೀತಾ ಇರುತ್ತೆ. ಪೂಜೆ ನಡೆದಾಗ ಈ ರಾಜ ಮತ್ತು ರಾಣಿ ಏನು ಮಾಡ್ತಾರೆ, ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಅವ್ರಿಗೆ ನಾವು ತೊಂದರೆ ಕೊಡೋದು ಬೇಡ, ಅವ್ರಿಗೆ ಕಾಡೋದು ಬೇಡ, ಪೂಜೆನ ನಿಲ್ಸೋದು ಬೇಡ, ನಾವು ಹೋಗಿ ಏನೋ ಮಾತಾಡೋದ್ರಿಂದ ಅವ್ರ ಮಂತ್ರಗಳನ್ನ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ, ಏನು ಅಂತ ವಿಚಾರಿಸೋಣ ಅಂದ್ಬಿಟ್ಟು ಏನು ಮಾಡ್ತಾರೆ, ಹೊಸದೊಂದು ಲೋಕನೇ ನೋಡ್ದಂಗೆ ಆಗ್ಬಿಡುತ್ತೆ ಅವ್ರಿಗೆ. ಅಲ್ಲೊಂದು ದೇವಸ್ಥಾನ ಇರುತ್ತೆ, ಇಬ್ರು ಪೂಜೆ ಮಾಡಿಸ್ತಾ ಇರ್ತಾರೆ, ಗಂಡ ಹೆಂಡತಿ ಕುತ್ಕೊಂಡು ಪೂಜೆ ಮಾಡಿಸ್ತಾ ಇರ್ತಾರೆ, ಇವರು ಒಬ್ರು ಋಷಿಮುನಿಗಳು ಇರ್ತಾರೆ. ಎಲ್ಲ ಮುಗಿದ್ಮೇಲೆ ಈ ಇವರು ರಾಜ ಮತ್ತು ರಾಣಿ ಇದಾರಲ್ಲ, ಇಬ್ರು ಹೋಗಿ ಕೇಳ್ತಾರೆ ಋಷಿಮುನಿಗಳ ಹತ್ರ, ಗುರುಗಳೇ ಏನು ನಡೀತಾ ಇದೆ, ಏನೋ ಪೂಜೆ ಮಾಡ್ತಾ ಇರಿ, ಇಂಥ ಕಾಡಲ್ಲಿ ಇಲ್ಲಿ ದೇವಸ್ಥಾನ ಇದೆ ಅಂತಾನೆ ನನ್ಗೆ ಗೊತ್ತಿರಲಿಲ್ಲ, ಆ ದೇವಸ್ಥಾನ ತುಂಬ ಚೆನ್ನಾಗಿದೆ, ಚಿಕ್ಕದಿದ್ರೂ ಪರವಾಗಿಲ್ಲ ಚೆನ್ನಾಗಿದೆ ಅಂದಾಗ ಅದು ವಿಷ್ಣು ದೇವರ ದೇವಸ್ಥಾನ ಆಗಿರುತ್ತೆ. ವಿಷ್ಣು ದೇವರ ದೇವಸ್ಥಾನ ಆಗಿರುತ್ತೆ. ಮಹಾವಿಷ್ಣುವನ್ನ ಪೂಜಿಸ್ತಾ ಇರ್ತಾರೆ ಗಂಡ ಹೆಂಡತಿರು. ಗಂಡ ಹೆಂಡತಿರು ಪೂಜಿಸ್ಬೇಕಾದ್ರೆ ಈ ರಾಜ ಮತ್ತು ರಾಣಿ ಕೇಳ್ತಾರೆ, ಕೇಳಿ ಏಂತಕ್ಕೆ ಏನು ಪೂಜೆ ಮಾಡ್ತಾ ಇದ್ದೀರಾ ಗೊತ್ತಾಗ್ಲಿಲ್ಲ ಗುರುಗಳೇ, ನಮಗೂ ಕೂಡ ತಿಳಿಸಿ ಅಂತಾರೆ. ಅವಾಗ ಋಷಿಮುನಿಗಳು ಕೇಳ್ತಾರೆ, ಇವರು ಸಾಧಾರಣ ಬಟ್ಟೆನ ಹಾಕೊಂಡು ಹೋಗಿರ್ತಾರೆ ನೋಡಿ, ಈ ಋಷಿಮುನಿಗಳು ಕೇಳ್ತಾರೆ, ಯಾರಪ್ಪ ನೀವು ಎಲ್ಲಿಂದ ಬಂದ್ರಿ ಅಂದಾಗ, ಇಲ್ಲೇ ನಾವು ಪಕ್ಕದೂರವರು, ಪಕ್ಕದ ನಗರದವರು ಅಂತ ಹೇಳ್ತಾರೆ ಇವರು. ಹೌದಾ, ಸರಿ ಬಿಡಪ್ಪ, ಕಾಲ್ನಡಿಗೆಯಲ್ಲಿ ಬಂದ್ಬಿಟ್ಟಿದ್ದೀರಾ ಅಂತ ಕೇಳ್ತಾರೆ ಅವರು. ಅಂದರೆ ಅವಾಗ ನಾರ್ಮಲ್ ವ್ಯಕ್ತಿಗಳು ಕೂಡ ಒಂದೊಂದು ಕುದುರೆನ ತೊಗೊಂಡು ಹೋಗ್ತಾ ಇದ್ರು, ಯಾಕಂದರೆ ಸೈನಿಕರ ಹತ್ರ ಕೂಡ ಒಂದೊಂದು ಕುದುರೆ ಇರ್ತಾ ಇತ್ತು, ಇವ್ರು ಕಾಲ್ನಡಿಗೆಲ್ಲೇ ಹೋಗಿರ್ತಾರೆ. ಹೋಗ್ಬೇಕಾದ್ರೆ ಹೌದು ಇವ್ರು ನನ್ನ ಹೆಂಡ್ತಿ, ನಾವು ಈ ಥರ ಬಂದಿದ್ದೀವಿ ನಡ್ಕೊಂಡು ಅಂತ ಹೇಳಿದಾಗ ಅವರು ಋಷಿಮುನಿಗಳು ಹೇಳ್ತಾರೆ ಇವರಿಗೆ, ನೋಡಪ್ಪ ಅವ್ರು ಪೂಜೆ ಮಾಡಿಸ್ತಾ ಇದ್ದಾರಲ್ಲ, ಅವರಿಗೆ ಮಕ್ಕಳಾಗಿಲ್ಲ, ಜನಗಳಿಂದ ತುಂಬಾನೇ ಅನ್ಸ್ಕೊಂಡಿದ್ದಾರೆ, ತುಂಬ ವರ್ಷಗಳಾಯ್ತು ಮದುವೆ ಆಗಿ, ಆದರೆ ಮಕ್ಕಳಾಗಿಲ್ಲ ಅವರಿಗೆ, ಅದಕ್ಕೋಸ್ಕರ ಇವತ್ತು putrada ekadashi ಇದೆ, ಅದಕ್ಕೋಸ್ಕರ ಅವರು ಬೆಳಗ್ಗೆ ಬೇಗ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಉಪವಾಸ ಇದ್ದಾರೆ ಅವರಿಬ್ಬರು ಕೂಡ, ಗಂಡ ಹೆಂಡ್ತಿರು, ನೀರು ಕೂಡ ಕುಡಿಯಲ್ಲ ಇವತ್ತು, ಅವರು ಉಪವಾಸ ಇದ್ದಾರೆ. ಗಂಡ ಹೆಂಡ್ತಿರು ಸೇರಿ ಮಹಾವಿಷ್ಣು ದೇವರಿಗೆ ಪೂಜಿಸ್ತಾ ಇದ್ದಾರೆ. ಊರಲ್ಲಿ ಮಾಡಿದ್ರೆ ಏನೋ ಮಾಡ್ತಾ ಇದ್ದಾರೆ ಅಂತಾರೆ ಅಂದ್ಬಿಟ್ಟು ಅವ್ರು ಬಂದು ಇಲ್ಲಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಅವರಿಗೆ ಮನೇಲಿ ಮಾಡುವಷ್ಟು ವ್ಯವಸ್ಥೆ ಇಲ್ಲ, ಅದಕ್ಕೋಸ್ಕರ ಬಂದು ಈ putrada ekadashi ವ್ರತವನ್ನು ಮಾಡೋದ್ರಿಂದ ಯಾರಿಗೆ ಮಕ್ಕಳಾಗಿರಲ್ಲ ಅವ್ರಿಗೆ ಮಕ್ಕಳಾಗತ್ತೆ, ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ, ಅದೇ ಪೂಜೆ ನಡೀತಾ ಇರೋದು ಅಂತ ಋಷಿಮುನಿಗಳು ಈ ರಾಜನಿಗೆ ಹೇಳ್ತಾರೆ. ರಾಜನಿಗೆ ಏನಾಗ್ಬಿಡುತ್ತಂತ ಅಂದರೆ ಅಲ್ಲಿ ಬೇರೆ ಕೇಳ್ಕೊಂಡ್ಬಿಟ್ಟಿರ್ತಾನೆ, ದೇವರೇ ಏನಾದರೂ ಒಂದು ದಾರಿ ತೋರಿಸು, ನಾನು ಏಡಿ ಆಗೋಕೆ ಇಷ್ಟ ಇಲ್ಲ, ನಾನು ಏನಾರು ಮಾಡ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ನನಗೆ ಏನಾದರೂ ಒಂದು ದಾರಿ ತೋರಿಸು ನನ್ನಪ್ಪ ಅಂತ ಕೇಳ್ಕೊಂಡಿರ್ತಾನೆ. ಇಲ್ಲಿ ನೋಡಿದ್ರೆ ಇಲ್ಲಿ ಪೂಜೆ ನಡೀತಾ ಇರತ್ತೆ, ದೇವರು ಯಾವುದೋ ಒಂದು ರೂಪದಲ್ಲಿ ದಾರಿ ತೋರಿಸ್ತಾ ಅಂದ್ಬಿಟ್ಟು ಆ ರಾಜ ಕಣ್ಣೀರು ಹಾಕೊಂಡೆ ಆ ಋಷಿಮುನಿಗಳ ಹತ್ರ ಕೇಳ್ತಾನೆ, ಗುರುಗಳೇ ನನ್ನ ನೋವು ಇದೆ, ನಮಗೂ ಕೂಡ ಮಕ್ಕಳಾಗಿಲ್ಲ. ಅವಾಗ ಹೇಳ್ತಾನೆ, ನಿಜವಾದ ಮಾತನ್ನ ಹೇಳ್ತಾನೆ ಆ ರಾಜ. ಹೇಳ್ತಾನೆ, ನಾನು ಪಕ್ಕದ ನಗರದ ರಾಜ, ನಾನು ಸಾಧಾರಣ ಇದ್ರಲ್ಲಿ ಬಂದ್ಬಿಟ್ಟಿದ್ದೀನಿ, ಯಾಕಂದರೆ ಜನಗಳನ್ನ ಮಾತು ಕೇಳೋಕ್ಕಾಗ್ತಿಲ್ಲ, ಜನಗಳ ಮಾತನ್ನ ನನಗೆ ಮಂತ್ರಿ ಕೈಲಿ ಎಲ್ಲ ಕೊಟ್ಟು ಬಂದ್ಬಿಟ್ಟಿದ್ದೀನಿ, ನಾವು ಏನೋ ಮಾಡ್ಕೋಬೇಕಂತ ಅಂತೆ ಬಂದಿರೋದು, ಆದರೆ ನೀವು ಸಿಕ್ಕ್ರಿ ನಮಗೆ, ದೇವರು ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನ ಭೇಟಿ ಮಾಡಿಸಿದಾನೆ, ದಯವಿಟ್ಟು ಕೂಡ ನಮಗೆ ಈ ಒಂದು ekadashi ವ್ರತವನ್ನು ನಾವು ಮಾಡೋದ್ರಿಂದ ನಮಗೂ ಕೂಡ ಮಕ್ಕಳಾಗತ್ತಾ ಅಂತ ಕೇಳ್ತಾರೆ. ಕೇಳಿದಾಗ ಆ ಒಂದು ಋಷಿಮುನಿಗಳು ಹೇಳ್ತಾರೆ, ಹೌದಪ್ಪ ಖಂಡಿತ ಆಗತ್ತೆ. ನೀನು ಬರೋ ದಿನಗಳಲ್ಲಿ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ putrada ekadashi ವ್ರತವನ್ನು ನೀನು ಶ್ರದ್ಧೆ ಭಕ್ತಿಯಿಂದ ಗಂಡ ಹೆಂಡತಿ ಇಬ್ಬರೂ ಕೂಡ ಉಪವಾಸ ಇದ್ದು ಮಾಡ್ರಿ. ಅವತ್ತು ಯಾವುದೇ ರೀತಿಯ ಮಾಂಸ ಸೇವನೆ ಮಾಡಬೇಡ್ರಿ, ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡಬೇಡ್ರಿ, ಸುಳ್ಳನ್ನು ಹೇಳಬೇಡ್ರಿ, ಕೆಟ್ಟ ಮಾತುಗಳನ್ನು ಆಡಬೇಡ್ರಿ, ನೀವು ಏನು ಸಹ ಮಾಡಬೇಡ್ರಿ. ಉಪವಾಸವನ್ನು ಮಾಡಿ ಮಹಾವಿಷ್ಣು ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡಿ, ಗಂಡ ಹೆಂಡತಿರು ಸೇರಿ ಭಕ್ತಿಯಿಂದ ಪೂಜೆ ಮಾಡಿ, ಇಬ್ಬರೂ ಕೂಡ ಉಪವಾಸ ಇರಿ. ಅವತ್ತು ವಿಷ್ಣು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿಮಗೆ ಮಕ್ಕಳು ಕೂಡ ಆಗುತ್ತೆ. ಆಮೇಲೆ ನೀವು ಯಾರೆಲ್ಲ ನಿಮ್ಮ ನೋವುಗಳೇನಿದೆ ಅಲ್ವಾ, ಯಾರೆಲ್ಲ ನಿಮ್ಮನ್ನು ನೋಡಿ ಮಾತಾಡಿರ್ತಾರಲ್ಲ ಅವ್ರ ಮುಂದೆ ತುಂಬ ಚೆನ್ನಾಗಿರ್ತೀರ, ನೀವು ಆತ್ಮವಿಶ್ವಾಸವನ್ನು ಕಳ್ಕೊಂಡು ಏನೂ ಮಾಡ್ಕೋಬೇಡಿ ಅಂತ ಆ ಋಷಿಮುನಿಗಳು ಆ ರಾಜ ಮತ್ತು ರಾಣಿಗೆ, ಆ ದಂಪತಿಗಳಿಗೆ ಧೈರ್ಯವನ್ನು ಕೊಡ್ತಾರೆ. ಆ putrada ekadashi ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾರೆ. ಅದೇ ಮಾತಿನಂತೆ ಬರೋ ವರ್ಷದಲ್ಲಿ ಅವರು putrada ekadashi ವ್ರತವನ್ನು ಕೂಡ ಮಾಡ್ತಾರೆ. ಆ ರಾಜ ರಾಣಿಗೆ ಮಕ್ಕಳು ಕೂಡ ಆಗ್ತಾರೆ ಅನ್ನುವಂಥ ಒಂದು ಸತ್ಯವಾದ ನಂಬಿಕೆ ಇದೆ. ನೋಡಿ, ಇದರಲ್ಲಿ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಯಾರು ಈ ಒಂದು ekadashi ವ್ರತವನ್ನು ಮಾಡಿದರೆ ತುಂಬ ಒಳ್ಳೇದಂತ ಅಂದರೆ, ಯಾರಿಗೆಲ್ಲ ಒಂದು ಮಕ್ಕಳಾಗಿಲ್ಲ ಅನ್ನುವಂಥ ಕೊರಗಿರುತ್ತಲ್ವಾ, ಮಕ್ಕಳಾಗಿಲ್ಲ ಅಂತ ಕೊರಗಿರುವಂಥವ್ರು ಮಹಾವಿಷ್ಣು ದೇವರನ್ನ ಈ ಒಂದು ekadashi ದಿನ ಗಂಡ ಹೆಂಡತಿರು ಇಬ್ಬರೂ ಕೂಡ ಉಪವಾಸ ಇದ್ದು ಇಬ್ಬರೂ ಕೂಡ ಮಹಾವಿಷ್ಣು ದೇವರನ್ನ ಮನೇಲೆ, ಅವರಿಗೆ ಸ್ವಲ್ಪ ಅನುಕೂಲ ಇರಲಿಲ್ಲ, ಕಾಡಲ್ಲೋಗಿ ದಂಪತಿಗಳು ಮಾಡಿದರು. ನೀವುಗಳು ಮನೇಲೇ ಮಾಡುವಂಥದ್ದು, ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ಮಹಾವಿಷ್ಣು ದೇವರನ್ನ ಭಕ್ತಿಯಿಂದ ಪೂಜಿಸೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮ್ಮ ನೋವನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂಡ ದೇವರು ನಿಮಗೆ ಮಕ್ಕಳನ್ನು ಕೂಡ ಪ್ರಸಾದಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ. ಜೊತೆಗೆ ಕೆಲವ್ರು ಕೇಳ್ತಾ ಇರ್ತೀರ, ಅಣ್ಣ ಕೆಲವ್ರು ನಾವು ಮದುವೆ ಆಗದಿರೋರು ಇದ್ದೀವಿ, ನಾವು ಮಾಡಬೇಕಾ ಮಾಡಬಾರ್ದ ಉಪವಾಸ ಅಂತೀರ. ಖಂಡಿತ ಮಾಡ್ಬೋದಮ್ಮ, ಯಾರಾದರೂ ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಾಗಿರಲಿ ಖಂಡಿತ ಮಾಡ್ಬೋದು. ಯಾಕಂತ ಅಂದರೆ ನಮ್ಮ ಗುರು ರಾಯರು ಕೂಡ ಉಪವಾಸ ಇರ್ತಾರೆ ಅವತ್ತು, ರಾಯರ ಜೊತೆಗೆ ನಾವು ಕೂಡ ಉಪವಾಸ ಮಾಡಿದಂತೆ, ಸರಿನಾ? ಅವತ್ತಿನ ದಿನ ಶ್ರೀಹರಿ ಇದರಲ್ಲಿರ್ತಾರೆ ರಾಯರು, ಅವರು ಕೂಡ ಉಪವಾಸ ಇರ್ತಾರೆ, ನಾವು ಕೂಡ ಅವ್ರ ಜೊತೆ ಮಾಡ್ದಂಗೆ. ಆ ರಾಯರು ಯಾಕೆ ಮಾಡ್ತಾರೆ ಅಂತ ಅಂದರೆ, ರಾಯರು ಎಲ್ಲರನ್ನೂ ಕೂಡ ಕಾಪಾಡಬೇಕು. ಎಷ್ಟೋ ಜನ ಗುರುಗಳೇ ನನ್ನ ಮಕ್ಕಳಾಗಿಲ್ಲ, ದಯವಿಟ್ಟು ಪ್ರಸಾದಿಸಿ ಅಂತ ರಾಯರ ಹತ್ರ ಕೂಡ ಕೇಳ್ಕೊಳ್ಳೋರು ಇರ್ತಾರೆ. ರಾಯರು ಅವರ ಒಂದು ಕೂಗೇನಿದೆ ಅಲ್ವಾ, ಅವರ ಕೋರಿಕೆ ಏನಿದೆ ಅಲ್ಲ, ಅದೆಲ್ಲವೂ ತಗೊಂಡೋಗಿ ಉಪವಾಸ ಇದ್ದು ರಾಯರು ಏನು ಮಾಡ್ತಾರೆ ಅಂದರೆ ಶ್ರೀಹರಿ ಪಾದಕ್ಕೆ ಇಡ್ತಾರೆ. ಮಕ್ಕಳನ್ನು ಪ್ರಸಾದಿಸುವಂತೆ, ಆ ದಂಪತಿಗಳ ಕಣ್ಣೀರನ್ನ ಒರೆಸುವಂತೆ ರಾಯರು ಕೂಡ ಕೇಳ್ಕೊತಾರೆ. ಅದೇ ರೀತಿ ಎಲ್ಲರೂ ಕೂಡ ಮಾಡಬಹುದು. ಆರೋಗ್ಯ ಸಮಸ್ಯೆ ಇರುವಂಥವ್ರು ಯಾರು ಕೂಡ ದಯವಿಟ್ಟು ಉಪವಾಸವನ್ನು ಮಾಡಬೇಡಿ, ಮನಸ್ಸಲ್ಲೇ ಪೂಜಿಸ್ತಾ ಬನ್ನಿ. ಯಾಕಂದರೆ ನಿಮಗೆ ಮಾತ್ರೆಗಳು ಕೂಡ ತಗೊಳ್ಳೋದಿರುತ್ತೆ, ನೀವು ಮಾಡಿ ಅಂತ ಹೇಳಲ್ಲ. ಇನ್ನು ನಾವು ಉಪವಾಸ ಇರ್ತೀವಣ್ಣ ಅಂತ ಇರ್ತೀವಿ, ಸ್ವಲ್ಪ ಏನಾದರೂ ಸೇವಿಸ್ಬೋದಾ ಅಂದರೆ ಹಣ್ಣು ಹಾಲನ್ನು ಸೇವಿಸ್ಬೋದು ನೀವು, ಹಣ್ಣು ಮತ್ತು ಹಾಲನ್ನು ಸೇವಿಸ್ಬೋದು, ಸರಿನಾ? ಪ್ರತಿಯೊಬ್ಬರು ಕೂಡ ಮಾಡಿ. ಕೆಲವು ಅಕ್ಕ ತಂಗಿರಿಗೆ ಏನಾದರೂ ಮಾಡೋಂಗಿರ್ಲಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ನಿಮಗೆ ಮೊದಲೇ ಸುಸ್ತಾಗಿರುತ್ತೆ ಆ ದಿನಗಳಲ್ಲಿ, ನಿಮ್ಗೆ ಏನಾದರೂ ಮಾಡೋಂಗಿಲ್ಲ, ಡೇಟ್ ಪ್ರಾಬ್ಲಮ್ ಏನಾರು ಇತ್ತಂದರೆ ಆ ಸಮಯದಲ್ಲಿ ಮಾಡಬೇಡಿ, ಪರವಾಗಿಲ್ಲ, ಮನಸ್ಸಲ್ಲೇ ಪೂಜಿಸ್ತಾ ಬನ್ನಿ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗತ್ತೆ. ಆ ದಿನ ಮಾತ್ರ ಯಾರೂ ಕೂಡ ಈರುಳ್ಳಿ ಬೆಳ್ಳುಳ್ಳಿ ಮಾಂಸ ಸೇವನೆ ಮದ್ಯ ಸೇವನೆ ಇದು ಯಾವುದು ಕೂಡ ಯಾರೂ ಕೂಡ ಮಾಡಬೇಡಿ. ಆ ದಿನ ಸ್ವಲ್ಪ ದೂರ ಇರಿ, ಅದರಿಂದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗೇ ಆಗತ್ತೆ. ekadashi ದಿನಾಂಕ ಕೂಡ ತಿಳಿಸ್ಕೊಟ್ಟಿದ್ದೀನಿ, ದ್ವಾದಶಿ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ekadashi ಇರುವಂಥದ್ದು 5ನೇ ತಾರೀಕು, 5/8/2025. ನಮಗೆ ದ್ವಾದಶಿ ಇರುವಂಥದ್ದು 6ನೇ ತಾರೀಕು 6/8/2025, ಸರಿನಾ? ekadashi ಮಂಗಳವಾರ ಇದೆ, ದ್ವಾದಶಿ ಬಂದು ನಮಗೆ ಬುಧವಾರ ಇರುತ್ತೆ, ಸರಿನಾ? ಪ್ರತಿಯೊಬ್ಬರು ಕೂಡ ಈ ಒಂದು ekadashi ವ್ರತವನ್ನು ಭಕ್ತಿಯಿಂದ ಆಚರಿಸಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ಕಥೆನ ನೀವು ಕೂಡ ತಿಳ್ಕೊಂಡ್ರಲ್ಲ, ಮತ್ತೊಬ್ಬರಿಗೂ ಕೂಡ ಹೇಳಿ. ಯಾಕಂದರೆ ಈ ಒಂದು ekadashi ವ್ರತಕಥೆನ ನೀವು ಕೇಳೋದು ಕೂಡ ಒಳ್ಳೆಯದೇ, ಮತ್ತೊಬ್ಬರಿಗೆ ಹೇಳೋದಂತೂ ಮತ್ತಿಷ್ಟು ಒಳ್ಳೆಯದೇ, ಸರಿನಾ? ಅದಕ್ಕೋಸ್ಕರ ನನಗೆಷ್ಟು ಸಾಧ್ಯನೋ ಅಷ್ಟು ನಿಮಗೆ ಅರ್ಥ ಮಾಡಿಸಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಮತ್ತೊಬ್ಬರಿಗೆ ಇನ್ನೂ ಚೆನ್ನಾಗಿ ತಿಳಿಸ್ತೀರಾ ನೀವು, ನನಗೆ ಗೊತ್ತು. ಪ್ರತಿಯೊಬ್ಬರಿಗೂ ಕೂಡ ನೀವು ಕೂಡ ತಿಳಿಸ್ಕೊಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಒಬ್ರಿಗಾದರೂ ಈ ಕಥೆನ ಹೇಳಿ ನೀವು, ಈ ekadashi ವ್ರತಕಥೆ ಹಿಂಗಿದೆ ಅಂತ ಒಬ್ರಿಗಾದರೂ ನೀವು ಹೇಳಿ, ತುಂಬ ಒಳ್ಳೆಯದದು, ಸರಿನಾ? ಮನೆಯಲ್ಲೇ ಹೇಳಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.